N K S T V four ಫಲಾಸ್ಪೃತಿ ಎಚ್ಚೆತ್ತ ಅಧಿಕಾರಿಗಳು. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು. ಇತ್ತೀಚೆಗೆ ನಮ್ಮ ವಾಹಿನಿ ಪಟ್ಟಣ ಪಂಚಾಯಿತಿ ಕಸದಿಂದ ವಿದ್ಯಾರ್ಥಿಗಳಿಗೆ ರೋಗ ಎಂಬ ಶೀರ್ಷಿಕೆಯನ್ನು ಪ್ರಸಾರ ಮಾಡಿದ್ದು, ನಮ್ಮ ವರದಿಯಿಂದ ಜಿಲ್ಲಾ ಸಮಾಜ ಕಲ್ಯಾಣ ಉಪನಿರ್ದೇಶಕರು, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ಉಪನಿರ್ದೇಶಕರು ಪಟ್ಟಣ ಪಂಚಾಯಿತಿಗೆ ಕಸದ ಸಮಸ್ಯೆಯನ್ನು ಪರಿಹರಿಸುವಂತೆ ಪತ್ರ ನೀಡಲಾಗಿದ್ದು, ಸಂಘಟನೆಗಳು ಸರಿಪಡಿಸದಿದ್ದರೆ ಹೋರಾಟ ಮಾಡಲಾಗುವುದೆಂದು ಮನವಿ ನೀಡಿದ್ದು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಟಿಜಿ ರಮೇಶ್ ಸ್ಪಂದಿಸಿ ಮಕ್ಕಳಿಗಾಗುತ್ತಿರುವ ಸಮಸ್ಯೆ ನಮಗೂ ನೋವುಂಟು ಮಾಡಿದ್ದು, ಅದನ್ನು ಶೀಘ್ರವಾಗಿ ಬಗೆಹರಿಸಲಾಗುವುದು. ಇದೇ ಭಾನುವಾರ ಒಂದು ಕೋಟಿ ಎಪ್ಪತ್ತ ಒಂದು ಲಕ್ಷ ಅನುದಾನದಲ್ಲಿ ಘನ ತ್ಯಾಜ್ಯ ವಿಲೇವಾರಿ ಘಟಕದ ಶಂಕುಸ್ಥಾಪನೆ ಮಾಡಲಾಗುತ್ತಿದ್ದು ಹಾಗೂ ಸೌತನಹಳ್ಳಿಯಲ್ಲಿ ಮಂಜೂರಾಗಿರುವಲ್ಲೂ ಅಭಿವೃದ್ಧಿ ಮಾಡಲಾಗುವುದು. ಈ ಹಿಂದಿನಿಂದಲೂ ಇದೇ ಜಾಗದಲ್ಲಿ ಕಸ ವಿಲೇವಾರಿ ಮಾಡಿಕೊಂಡು ಬಂದಿದ್ದರಿಂದ ವಸತಿ ನಿಲಯದ ಮಕ್ಕಳಿಗೆ ತೊಂದರೆಯಾಗುತ್ತಿದ್ದು, ಹೀಗೆ ಅದು ಶಾಶ್ವತವಾಗಿ ಪರಿಹಾರವಾಗಲಿದೆ ಎಂದು ನಮ್ಮ ವಾಹಿನಿಗೆ ತಿಳಿಸಿದರು. ವಿಶ್ವ ಮಾನವ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಶಿವಮೂರ್ತಿ ಎಸ್, ಜಿಲ್ಲಾಧ್ಯಕ್ಷರಾದ ಪ್ರದೀಪ್ ನಾಯಕ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಅಣ್ಣಪ್ಪರವರ ಮನವಿಗೆ ಸ್ಪಂದಿಸಿ ಪತ್ರ ನೀಡಿದ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಹಾಗೂ ತಾಲೂಕು ಸಹಾಯಕ ನಿರ್ದೇಶಕರಿಗೆ ನಮ್ಮ ವಾಹಿನಿ ಮೂಲಕ ಅಭಿನಂದನೆಗಳನ್ನು ತಿಳಿಸಿದರು. ವರದಿ Pradeep H E, N K S T V four, Tarikere.
Ajjampura ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಏನು ಬಾಲಕರ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದ ಹಿಂಭಾಗದಲ್ಲಿರ್ತಕ್ಕಂಥ ಕಸ ವಿಲೇವಾರಿ ಘಟಕ ಏನಿದೆ, ಅಲ್ಲಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮೊನ್ನೆ ಒಂದು ಅವಘಡ ಸಂಭವಿಸಿದ್ರಿಂದ ಅಲ್ಲಿ ಹೊಗೆಯೆಲ್ಲ ಇದಾಗ್ಬಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆಲ್ಲ ತೊಂದರೆ ಆಗ್ತಿದೆ ಅಂದ್ಬಿಟ್ಟು ವಿವಿಧ ಇದು ಸಂಘಟನೆಗಳಿಂದ ಹಾಗೂ ಮೇ ಇದು ಸಮಾಜ ಕಲ್ಯಾಣ ಇಲಾಖೆ ಇದನ್ನು ಕಚೇರಿಯಿಂದನೂ ಕೂಡ ನಮಗೆ ಈ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರ ಅನ್ನೋದ್ರ ಬಗ್ಗೆ ಒಂದು ಪತ್ರವನ್ನು ಬರೆದಿದ್ದರು. ಅದಕ್ಕೆ ನಾವೀಗ ಪ್ರಸ್ತುತ ಈಗ ಏನು ಮಾಡ್ತಿದ್ದೀವಿ ಅಂದರೆ, ಅದಕ್ಕೆ ಸದ್ಯದರಲ್ಲೇ ಈ ವಾ ಈ ವಾರದಲ್ಲಿ ಒಂದು ನಗರೋತ್ಥಾನ ಒಂದು ಒಂದು ಅನುದಾನದಡಿ ಅದಕ್ಕೆ ಈಗ ಕಾಂಪೌಂಡ್ ಮತ್ತು ಶೆಡ್ ನಿರ್ಮಾಣ ಮಾಡಿ ಅಲ್ಲಿ ಕಸನವನ್ನು ಸಂಸ್ಕರಣೆ ಮಾಡಿಬಿಟ್ಟು ಮುಂದೆ ಈ ರೀತಿ ಆಗದೆ ರೀತಿಯಲ್ಲಿ ಯಾವುದೇ ತೊಂದರೆಗಳು, ಬೆಂಕಿ ಆಕಸ್ಮಿಕಗಳು ಅಥವಾ ಹೊಗೆ ವಾಸನೆ ಈ ಥರ ಎಲ್ಲ ಬರ್ದಂಗೆ ತೊಂದರೆ ಆಗ್ದಂಗೆ ಇದು ಮಾಡಲಿಕ್ಕೋಸ್ಕರ ಈಗ ಸದ್ಯದರಲ್ಲೇ ಈ ವಾರದಲ್ಲೇ ಕೆಲಸ ಪ್ರಾರಂಭ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನಮಗೆ ಪಟ್ಟಣ ಪಂಚಾಯಿತಿ ಹೆಚ್ಚಿನದಾಗಿ ಬೆಳೀತಾ ಇರೋದ್ರಿಂದ ಪಟ್ಟಣ ಈಗ ನಮಗೆ ಸೊಲ್ಲಾಪುರ ಗ್ರಾಮದ ಸೌತ್ನಳ್ಳಿ ಸರ್ವೆ ನಂಬರ್ನಲ್ಲಿ ನಾಲ್ಕು ಎಕರೆ ಈಗಾಗಲೇ ಇದೇ ಕಸ ವಿಲೇವಾರಿ ಘಟಕಕ್ಕೆ ಜಾಗ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಇದೇ ವಾರದಲ್ಲಿ ಈಗ ಕೆಲಸ ಪ್ರಾರಂಭ ಆಗ್ತಾ ಇದೆ. ತದನಂತರ ಅದು ಆ ಕೆಲಸ ಮುಕ್ತಾಯವಾದ ನಂತರ ಇಲ್ಲಿ ಇರ್ತಕ್ಕಂಥ ಎಲ್ಲ ಇವನ್ನ ಕಸನ ನಾವು ಅಲ್ಲಿಗೆ ವಿಲೇವಾರಿ ಮಾಡ್ತೀವಿ. ಇಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಈ ಥರ ಒಂದು ತೊಂದರೆ ಆಗದಂಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗದಂಗೆ ನಾನು ಕ್ರಮ ವಹಿಸ್ತೀನಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.